ಸೆವೆನ್ಗೆ ಇಟ್ಕೊತಾರೆ. ಅಲ್ಲಿ ಮಾರ್ನಿಂಗ್ ಒನ್ ಅವರಿಂದ ಮತ್ತೆ ಮಾಮೂಲಿ ಎಂಟು ಗಂಟೆಯಿಂದ ಫೋರ್ಗೆ ಎಂಡ್.
ಶಿಡ್ಲಘಟ್ಟ ತಾಲೂಕಿನ ಕೀರ್ತಿ ಪತಾಕೆ ಹಾರಿಸಿದ ಜಶ್ವಂತ್ ವಿದ್ಯಾರ್ಥಿಗೆ ಸನ್ಮಾನ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶಿಡ್ಲಘಟ್ಟ ತಾಲೂಕಿಗೆ ಪ್ರಥಮ ಸ್ಥಾನ ಗಳಿಸಿ ರಾಜ್ಯ ಮಟ್ಟದಲ್ಲಿ ಮೂರನೇ ಸ್ಥಾನ ಪಡೆಯುವ ಮೂಲಕ ತಾಲೂಕಿನ ಕೀರ್ತಿಯನ್ನು ಎತ್ತಿದ ಕ್ರೆಸೆಂಟ್ ಶಾಲೆಯ ಪ್ರತಿಭಾವಂತ ವಿದ್ಯಾರ್ಥಿ ಜಶ್ವಂತ್ ಯಾದವ್. ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ತ್ಮೂರು ಅಂಕ ಗಳಿಸಿದ ಅವರನ್ನು RCG FOUNDATION ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು. RCG FOUNDATION ಅಧ್ಯಕ್ಷರಾದ ಸೀಕಲ್ ರಾಮಚಂದ್ರಗೌಡ ಅವರ ಅನುಪಸ್ಥಿತಿಯಲ್ಲಿ ಅವರ ಸಹೋದರ ಹಾಗೂ ಯುವ ಮುಖಂಡರಾದ ಸೀಕಲ್ ಆನಂದಗೌಡ ಅವರು ಶಿಡ್ಲಘಟ್ಟ ಹೊರವಲಯದ ಹಂಡಿಗನಾಳ ಗ್ರಾಮದ ವಿದ್ಯಾರ್ಥಿ ಜಶ್ವಂತ್ ಅವರ ಮನೆಗೆ ತೆರಳಿ ಗೌರವ ಸೂಚಕ ಸನ್ಮಾನ ಸಲ್ಲಿಸಿದರು. ಈ ಸಂದರ್ಭ ಅವರು ಮಾತನಾಡಿ, ಜಶ್ವಂತ್ ಅವರ ಸಾಧನೆ ಮಾತ್ರವಲ್ಲ, ನಿರಂತರ ಅವರ ಪರಿಶ್ರಮ, ತಾಯಿ, ತಂದೆ, ಶಿಕ್ಷಕರ ಮಾರ್ಗದರ್ಶನ ಹಾಗೂ ಶಿಕ್ಷಣದತ್ತ ಇರುವ ಬದ್ಧತೆಯೇ ಈ ಯಶಸ್ಸಿಗೆ ಕಾರಣವಾಗಿದೆ. ಇಂತಹ ಯಶಸ್ಸುಗಳು ಇತರ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಬೇಕು. ವಿದ್ಯಾರ್ಥಿಗಳು ತಮ್ಮ ಕನಸುಗಳಿಗಾಗಿ ಶ್ರಮಿಸಿದರೆ ಯಾವುದೇ ಹಿನ್ನೆಲೆ ಇದ್ದರೂ ಸಾಧನೆ ಸಾಧ್ಯವಿದೆ ಎಂಬುದಕ್ಕೆ ಜಶ್ವಂತ್ ಒಂದು ಜೀವಂತ ಉದಾಹರಣೆ ಎಂದು ಹೇಳಿದರು. ಹೆಚ್ಚಾಗಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ಶ್ರಮಿಸುತ್ತಿರುವ RCG FOUNDATION ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳ ಪ್ರೋತ್ಸಾಹಕ್ಕೆ ಕಾರ್ಯನಿರ್ವಹಿಸುತ್ತಿದ್ದು, ಹಿನ್ನೆಲೆಯಲ್ಲಿ ಇರುವ ಪ್ರತಿಭೆಗಳನ್ನೆತ್ತಿ ಹಿಡಿಯಲು ಸದಾ ಮುಂದಾಗುತ್ತಿದೆ. ಇದೇ ನಿಟ್ಟಿನಲ್ಲಿ ಹಿತ್ತಲಹಳ್ಳಿ ಗ್ರಾಮದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿನಿಯನ್ನು ಕೂಡ ಅವರು ಮನೆಗೆ ಭೇಟಿ ನೀಡಿ ಅಭಿನಂದಿಸಲಾಯಿತು. ಈ ಅವಕಾಶದ ಮೂಲಕ ಆನಂದ್ ಗೌಡ ಅವರು ಕಿವಿ ಮಾತು ಹೇಳುತ್ತಾ, ಯಶಸ್ಸು ಸಾಮಾನ್ಯ ಪೈಪೋಟಿಯ ವಿಷಯವಲ್ಲ, ಅದು ಶ್ರಮದ ಫಲ. ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ಒಂದು ಬೆಳಕು ಅಡಗಿದೆ. ಅವು ಬೆಳಕಾಗಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ಪ್ರೇರಣಾತ್ಮಕ ಸಂದೇಶ ನೀಡಿದರು. ವರದಿ ಗುರುಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಇವತ್ತಿನ ದಿವಸ ನಮ್ಮ ಶಿಡ್ಲಘಟ್ಟದಲ್ಲಿ ಒಂದು ಸುವರ್ಣ ಅಕ್ಷರಗಳಲ್ಲಿ ಬರೀತಕ್ಕಂಥ ಒಂದು ದಿನ ಅಂತಲೇ ನಾವು ಇವತ್ತಿನ ದಿವಸ ಹಂಡಿಗನಾಳ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಂಡಿಗನಾಳದಲ್ಲಿ ನಮ್ಮ ರಾಮಚಂದ್ರಣ್ಣವರ ಮನೆಗೆ ಬಂದಿದ್ವಿ. ಎಲ್ಲ ಮುಖಂಡರ ಒಂದು ಸಮೇತವಾಗಿ. ಏನಂತ ಏನಂತ ಹೇಳಿದ್ರೆ, ಅವರ ಸುಪುತ್ರನಾದ ಜಸ್ವಂತ್ ಜಸ್ವಂತ್ ಯಾದವ್ ಅವರು ಪ್ರೆಸೆಂಟ್ ಸ್ಕೂಲಲ್ಲಿ ಹತ್ತನೇ ಕ್ಲಾಸ್ನಲ್ಲಿ ಉತ್ತೀರ್ಣರಾಗಿರ್ತಾರೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ಶಿಡ್ಲಘಟ್ಟಕ್ಕೆ ಹಾಗೂ ಅವರ ಹೆತ್ತ ತಂದೆ ತಾಯಿಗಳಿಗೆ ಗೌರವವನ್ನು ತರ್ತಕ್ಕಂಥ ರೀತಿಯಲ್ಲಿ ಒಂದು ಸ್ಕೋರ್ ಮಾಡೋದ್ರ ಮುಖಾಂತರ ಇವತ್ತಿನ ದಿವಸ ಎಲ್ಲ ನಮ್ಮೆಲ್ರಿಗೂ ಸಂತೋಷ ತರ್ತಕ್ಕಂಥ ವಿಷಯದಲ್ಲಿ ಅವರು ಉತ್ತೀರ್ಣರಾಗಿರ್ತಾರೆ. ಸುಮಾರು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ ಮೂರು ಅಂಕಗಳನ್ನು ತೆಗೆದಿರ್ತಾರೆ. ತುಂಬ ಹೆಮ್ಮೆ ಆಗ್ತದೆ. ನಮ್ಮ ಶಿಡ್ಲಘಟ್ಟದಲ್ಲಿ ಮೋಸ್ಟ್ಲಿ ಜಸ್ವ ಜಸ್ವಂತ್ ಯಾದವ್ ಅವರು ಮೋಸ್ಟ್ಲಿ ಹೈಯೆಸ್ಟ್ ಸ್ಕೋರ್ ಮಾಡಿರ್ತಕ್ಕಂಥ ಹುಡುಗ ಅಂತ ನಾನು ಅಂದ್ಕೋತೀನಿ.
ಜಸ್ವಂತ್.
ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಅವರ ತಂದೆ ಅವರ ತಾಯಿಯವರು ಏನು ಅವರೇನು ಗ್ರ್ಯಾಜುಯೇಟ್ಸ್ ಏನಲ್ಲ, ಅವರು ಮನೆಯಲ್ಲಿ ಕೂತು ಹೇಳ್ಕೊಡ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲೂ ಅವರಿಲ್ಲ. ಒಂದು ವ್ಯವಸಾಯದ ಕುಟುಂಬದಲ್ಲಿ ವ್ಯವಸಾಯ ಮಾಡ್ತಕ್ಕಂಥ ರೈತ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಈ ಹುಡುಗ ಇವತ್ತಿನ ದಿವಸ ನಮ್ಮ ತಂದೆ ತಾಯಿಗಳು ಇಷ್ಟು ಕಷ್ಟಪಟ್ಟು ನಮ್ಮನ್ನು ಓದಿಸ್ತಾ ಇದ್ದಾರಲ್ಲ, ಅವರಿಗೆ ನಾವು ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆ ಮನುಷ್ಯ, ಆ ಹುಡುಗ ಪಾಪ ರಾತ್ರಿ ಹಗಲು ಓದಿ ಇವತ್ತಿನ ದಿವಸ ಈ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ತುಂಬ ಸಂತೋಷ ಆಗ್ತದೆ. ಅವರ ತಂದೆ ತಾಯಿಯನ್ನು ನೋಡಿದಾಗ ನಮಗೆ ತುಂಬ ಹೆಮ್ಮೆ ಆಯಿತು. ಏನು ಮಾಡ್ತೀಯ ಅಂತ ಹೇಳಿದ್ರೆ ಅದು ನನ್ನ ಮಗನಿಗೆ ಬಿಟ್ಟಂಥ ವಿಷಯ. ನಾನು ಅವ ನನ್ನ ಮಗ ಏನು ಡಿಸಿಷನ್ ತಗೊಂತಾನೋ ಅದನ್ನು ನಾನು ಓದಿಸ್ತಕ್ಕಂಥ ಕೆಲಸ ಮಾಡ್ತೇನೆ. ನನಗೆ ಅವನ ಮೇಲೆ ನಂಬಿಕೆ ಇದೆ. ಯಾಕಂತ ಹೇಳಿದ್ರೆ ಸೆವೆಂತಲ್ಲಿ ನೀನು ಏನು ಸ್ಕೋರ್ ಮಾಡಿದೀಯ ಅಂತ ಹೇಳಿದ್ರೆ ಅವಾಗಲೂ ಆಸ್ಪಾಸು ಆರುನೂರು ಸ್ಕೋರ್ ಮಾಡಿದಂಥ ಹುಡುಗ ಸಡನ್ನಾಗಿ ಬರೀ ಎಸ್ ಎಸ್ ಎಲ್ ಸಿಯಲ್ಲಿ ಇಷ್ಟೊಂದು ಸ್ಕೋರ್ ಮಾಡಿದ್ದಾನೆ ಅಂತ ಅಂದ್ಕೊಳ್ಳೋಂಗಿಲ್ಲ. ಯಾಕಂತ ಹೇಳಿದ್ರೆ ಫೌಂಡೇಶನಿಂದಲೇ ತಳಮಟ್ಟದಿಂದಲೇ ಕಷ್ಟಪಟ್ಟು ಓದಿರ್ತಕ್ಕಂಥ ಹುಡುಗ. ಹಾಗಾಗಿ ಭವಿಷ್ಯದಲ್ಲಿ ಇನ್ನೂ ಚೆನ್ನಾಗಿ ಓದಲಿ, ಒಳ್ಳೆ ಕಾಲೇಜಲ್ಲಿ ಅಡ್ಮಿಷನ್ ಆಗಲಿ. ನಾನು ರಾಮಚಂದ್ರನವ್ರಿಗೆ ಪ್ರಾಮಿಸ್ ಮಾಡ್ತೀನಿ, ನಾವು ನಮ್ಮ ಮುಖಂಡರು ಎಲ್ಲ ಸೇರಿ ನಿಮ್ಮ ಕಾಲೇಜು ಜಾಯಿನ್ ಆಗೋ ವಿಷಯದಲ್ಲಾಗಲಿ ಯಾವುದೇ ಒಂದು ಸಹಾಯ ಬೇಕಾದ್ರೂ ನಾವು ನಿಮ್ಮ ಜೊತೆ ಇರ್ತೀವಿ. ಹಾಗೂ ಆ ಹುಡುಗ ಹೇಳಬೇಕಾದ್ರೆ ನಾನು ಮುಂದಕ್ಕೆ ಮೆಡಿಸಿನ್ ಮಾಡಬೇಕು, ಡಾಕ್ಟರ್ ಆಗಬೇಕು ಅನ್ನೋ ಒಂದು ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಖಂಡಿತವಾಗಿ ಅವರು ಡಾಕ್ಟ್ರು ಕಂಪ್ಲೀಷನ್ ಎಜುಕೇಷನ್ ಕಂಪ್ಲೀಷನ್ ಆದ ತಕ್ಷಣ ನಮ್ಮ ಆರ್ ಸಿ ಜಿ ಫೌಂಡೇಶನಿಂದ ನಮ್ಮ ಟ್ರೈಲೈಫ್ ಹಾಸ್ಪಿಟ್ಲಲ್ಲೇ ಅವ್ರಿಗೆ ಅವಕಾಶವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಖಂಡಿತವಾಗಿ ರಾಮಚಂದ್ರ ಗೌಡ್ರಿಗೆ ಹೇಳಿ ಅದನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತೇಳಿ ಇವತ್ತು ನಾವು ಅವ್ರಿಗೆ ಭರವಸೆಯನ್ನು ಕೊಡ್ತಾ ಇದ್ದೀವಿ.
ಸೆವೆನ್ಗೆ ಇಟ್ಕೊತಾರೆ. ಅಲ್ಲಿ ಮಾರ್ನಿಂಗ್ ಒನ್ ಅವರಿಂದ ಮತ್ತೆ ಮಾಮೂಲಿ ಎಂಟು ಗಂಟೆಯಿಂದ ಫೋರ್ಗೆ ಎಂಡ್ ಮಾಡ್ತಾರೆ ಸ್ಕೂಲ್. ಬಟ್ ನಮ್ಗೆ ಇಟ್ಕೊಳ್ಬೇಕಾದ್ರೆ ಒಂದೊಂದ್ಸಲ ಸಿಕ್ಸ್ ಓ ಕ್ಲಾಕ್ ಇಟ್ಕೊತಾರೆ, ಒಂದು ತ್ರೀ ಅವರ್ಸ್ ಮತ್ತೆ ಎಕ್ಸ್ಟ್ರಾ ಇಟ್ಕೊತಾರೆ. ಮನೇಲಿ ಬಂದರೆ ನಾನು ಜಾಸ್ತಿ ಓದಲ್ಲ, ಟೂ ಅವರ್ಸ್ ತ್ರೀ ಅವರ್ಸ್ ಅಷ್ಟೇ ಓದೋದು. ಅಲ್ಲಿ ಪ್ರೆಷರ್ ಹಾಕ್ತಾರೆ, ಮತ್ತು ನಾವು ಮನೆಗೆ ಬಂದು ಪ್ರೆಷರ್ ಹಾಕೋದು ಬೇಡ. ಒಂದು ಟೂ ಟು ತ್ರೀ ಅವರ್ಸ್ ಓದ್ಕೊತೀನಿ. ಬಟ್ ಬೆಳಗ್ಗೆ ಹೆಚ್ಚಾಗಿ ಎದ್ದೇಳಬೇಕು ಓದಬೇಕು ಅಂದರೆ ಮೈಂಡ್ ಫ್ರೆಶ್ ಆಗಿರುತ್ತೆ, ಅವಾಗ ಎದ್ದು ಓದ್ಕೊಬೇಕು. ಅದೇ ಜಾಸ್ತಿ. ಬಟ್ ಟೀಚರ್ಸ್ ಜಾಸ್ತಿ ಜಾಸ್ತಿ ಮೋಟಿವೇಟ್ ಮಾಡ್ತಾರೆ. ನಮ್ಮ ಶಿವರಾಮ್ ರೆಡ್ಡಿ ಸರ್ ಜಾಸ್ತಿ ಮೋಟಿವೇಟ್ ಮಾಡ್ತಾರೆ. ನನಗೆ ಮೋಟಿವೇಟ್ ಮಾಡಿದ್ರೆ ಒಂಥರ ಓದಬೇಕು ಅನ್ನೋ ಛಲ ಬರುತ್ತೆ. ಸೊ ಅವ್ರ ಟೀಚರ್ಸ್ ಮೋಟಿವೇಶನಿಂದ ನಾನು ಓದಬೇಕು ಅನ್ನೋ ಛಲ ಬಂತು. ಅದಕ್ಕೆ ನಾನು ಇಲ್ಲಿ ಗಂಟ ಬರೋಕ್ಕೆ ಸಾಧ್ಯ ಆಯಿತು.
ನಿಮ್ಮ ತಂದೆ ತಾಯಿ.